Burj Khalifa.
Already ಕಾಣಿಸ್ತಿದ್ಯಾ ಅಲ್ಲಿ ಬುರ್ಜ್ ಖಲೀಫಾ? ದೊಡ್ಡದು. ಅಣ್ಣ ಬನ್ನಿ ಅಣ್ಣ,
ಮೂವಿ ಮಾತ್ರ ಸೂಪರ್ ಆಗೈತೆ. ಇನ್ನೊಂದ್ ಟೈಮ್ ಬರ್ತೀನಿ ನಾಳೆ. ಮೂವಿ ಮಾತ್ರ ಸೂಪರ್ ಆಗೈತೆ.
ಹಾಯ್, ಹಲೋ, ನಮಸ್ಕಾರ guys, welcome back to my Day Out With Bassya channel. ತುಂಬಾ ದಿನದ ಬಳಿಕ ಮತ್ತೆ ನಾನು ನನ್ನ ಯೂಟ್ಯೂಬ್ ಚಾನಲ್ಗೆ ಬಂದಿದ್ದೀನಿ. ಇವತ್ತು ಫ್ಯಾಮಿಲಿ ಸಮೇತ ಎಲ್ಲಾರು ಕಾಂತಾರ ಚಾಪ್ಟರ್ 1 ಮೂವಿ ಗೊತ್ತಾ ಇದ್ದೀವಿ. ಇವತ್ತಿನ ವಿಶೇಷ ಏನಂತಂದ್ರೆ, ನೆಲಮಂಗಲದಲ್ಲಿ ಇವತ್ತು ಹೋಗಿ ಏನನ್ ಮಾಡೋದು, ಒಂದ್ ಮೂವಿ ನೋಡೋದು, ಮತ್ತೆ ಔಟ್ ಸೈಡ್ ಎಲ್ಲ ತಿರ್ಗಾಡೋದು, ಇನ್ನು ತುಂಬಾನೇ ಅಂತಹ ಕಾರ್ಯಕ್ರಮಗಳಿದೆ. ನಿಮ್ಗೆ ಒಂದೊಂದೇ ಎಳೆ ಎಳೆ ಆಗಿ ಎಲ್ಲ ಬಿಡಿಸಿ ಹೇಳ್ತೀನಿ. ಇವತ್ತು ನೀರಜ್ ಅವರು ತುಂಬಾ ಫನ್ನಿಯಾಗಿ ರೆಡಿಯಾಗಿ ಬಂದಿದ್ರಲ್ಲ, ಈ ಕಮೆಂಟ್ಗಳು ಕೊಡಕ್ಕೆ, ರೆಡಿ ಕೊಡಕ್ಕೆ. ಎಲ್ಲ ಫುಲ್ ಮುಂದೆ ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ ಕ್ಷಣ ಅಲ್ಲ, ಇಮ್ಮಿಡಿಯೇಟ್ಲಿ ತಲೆಗೆ ಎಣ್ಣೆ ಹಾಕೊಂಡಿ, ಎಲ್ಲ ತಲೆ ಎಲ್ಲ ಬಾಚ್ಕೊಂಡಿ, ಕನ್ನಡಕ ಹಾಕೊಂಡಿ, ರೆಡಿಯಾಗಿ ಟಿಪ್ ಟಾಪ್ ರೆಡಿ ಆಗಿದ್ದಾನೆ ನೋಡಿ ಹಂಗೆ.
ನೋಡೋಣ ಹೆಂಗಿರುತ್ತೆ ಫಿಲಮ್ ನ, ಹಂಗೆ ಅಪ್ಡೇಟ್ ಕೊಡ್ತೀವಿ.
ಆಮೇಲೆ ನೀರಜ್ ಅವ್ರೆ, ಆಮೇಲೆ ಅಲ್ಲಿ ಹೋಗ್ಬಿಟ್ಟು ಫಿಲಂ ನೋಡ್ತಾ ನೋಡ್ತಾ ಚಾಪ್ಟರ್ ಅಲ್ಲಿ ಫಸ್ಟ್ ಬಂದಂತ ಫಿಲಮ್ ಅಲ್ಲಿ ಓ ಅಂತ ಕಿರ್ಚ್ ಕಿರ್ಚ್ಕೊಂಡ್ಬಿಟ್ಟಿರ ಆಮೇಲೆ.
ನೋಡ್ಬೇಕಿನ್ನ ಏನೇನ್ ಆಗ್ತವೆ ಅಂತ. ಫ್ಯಾಮಿಲಿ ಎಲ್ಲ ಒಂದ್ 10 ಜನ ಹೋಗ್ತಾ ಇದೀವಿ. ಹಾಗೆ ಅಪ್ಡೇಟ್. ಮುಂದೆಗಡೆ ಇನ್ನೊಂದ್ ಕಾರ್ ಹೋಗ್ತಾ ಇದೆ.
ನೋಡಿ, ಅದರಲ್ಲೂ ಸಹಕಾರ ತುಂಬಾ ಜನ ಇದ್ದಾರೆ. ಅದ್ರಲ್ಲಿ ಓದಿದೀವಿ. ಟೋಟಲ್ 9ರಿಂದ 10 ಜನ ಇದೀವಿ ಎಲ್ಲಾನು. ನೋಡಿ ಫ್ರೆಂಡ್ಸ್, ಏನಂತಂದ್ರೆ ಈ ಹೈವೇ ಅಲ್ಲಿ ಕೆಲಸ ಅರ್ಧ ಬರ್ಧ ಮುಗಿಸ್ಬಿಟ್ಟು ಈಗ ಜನಗಳಿಗೆ ಓಡಾಡೋದು, ಕಾರ್ಗಳು ಬರೋದು, ಬಸ್ಗಳು ಓಡೋದು ತುಂಬಾನೇ ಕಷ್ಟ ಆಗ್ಬಿಟ್ಟಿದೆ ಈ ವಯಸ್ಸಾದವ್ರಿಗೆ. ಆಮೇಲೆ ಈಗ ಕೆಲ್ಸ ಕಂಪ್ನಿಗಳು ಹಚ್ಕೋವ್ರಿಗೆ, ರೋಡ್ ದಾಟೋರ್ಗೆ ತುಂಬಾನೇ ಕಷ್ಟ ಆಗ್ಬಿಟ್ಟಿದೆ ಇಲ್ಲಿ. ನೋಡಿ ಹಂಗೆ ನೋಡಿ ನೋಡಿ, ಸರ್ವಿಸ್ ಒಳಗ್ ಬಿಟ್ಬಿಟ್ರೆ ಮಕ್ಳು ಮರಿಗಳು ಸ್ಕೂಲ್ಗೆ ಹೋಗೋರು, ಕಾಲೇಜ್ಗೆ ಹೋಗೋರು ರೋಡ್ ದಾಟ್ಕೊಂಬರೋದು ಹಂಗೆ ಹೇಳಿ. ಆಮೇಲೆ ಇನ್ನೊಬ್ರು ಇದಾರೆ ನಮ್ಮ ಇಲ್ಲಿ ನೋಡಿ.
ಶೋಭಿತ್.
ಬಲೆ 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 ಇದೆ ಇವತ್ತು ಫಿಲಂ ಗೊತ್ತಿರೋದಕ್ಕೆ.
ಹೇಳ.
ಹೇಳ್ಬೇಕು. ಲಾಸ್ಟ್ ಟೈಮ್ ನನ್ಗೆ ಏನು ಗೊತ್ತಿಲ್ಲ, ನನ್ ಬಾಯಲ್ಲಿ ಏನೋ ಬರಲ್ಲ ಅಂತ ಹೇಳಿದ್ರಲ್ಲ, ಹೇಳಿ, ಹೇಳ್ಬೇಕು ದಯವಿಟ್ಟು.
ಹೇಳು, ಚೆನ್ನಾಗಿದೆ ಹೋಗ್ತಾ ಇರೋದಂತ ಹೇಳು.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನೋಡಿ, ಯಾವಾಗ ನೋಡ್ರು ಬರೇ ಬೂಮರು, ಆಮೇಲೆ ಏನು ಚಿಪ್ಸು, ಅದು ಇದು ಬರೀ ಅದನ್ನೇ ಆಯ್ತು.
ಆಮೇಲೆ ಮತ್ತೆ ಗಾಯ್ಸ್ ಇನ್ನೇನ್ ನಿಯರ್ ಬೈ ಫಿಲಂ ತಕ್ ಬರ್ತಾ ಇದೀವಿ. ಇನ್ನೊಂದು ಅಪ್ರಾಕ್ಸಿಮೇಟ್ ಇನ್ 3 ಕಿಲೋಮೀಟರ್ ಇರ್ಬೋದು ಅನ್ಕೊಂತೀನಿ. ಹೈವೇ ಅಟ್ಯಾಚ್ ಆದ್ವಿ ಇವಾಗ. ನಿಯರ್ ಬೈ ನಾವೀಗ ವೀರಂಜಪುರ ರೋಡ್ ಅಲ್ಲಿ ದಾಟ್ ಮುಂದೆ ಹೋಗ್ತಾ ಇದೀವಿ. ನೋಡಿ ನಮ್ಮ ನೋಡಿ ಇವತ್ತು ಕ್ಲೌಡ್ ನೋಡಿ ಎಷ್ಟ್ ಚೆನ್ನಾಗಿದೆ ನೋಡಿ ಇವತ್ತು.
ಕ್ಲೌಡ್ ತುಂಬಾ ಚೆನ್ನಾಗಿದೆ. ಈಗ ಮಳೆ ಬರೋ ಒಂದು ಸಿಚುವೇಶನ್ ಅಲ್ಲಿ ಇದೆ.
ರೇ ಸುಮ್ನಿರ್ರೇ ನೀರಜ್, ಮಳೆ ಎಲ್ಲ ಗೊತ್ತಿಲ್ಲ ರೇ.
ಮಳೆ ಬರ್ತಾ ಇಲ್ಲ.
ನೋಡಿ ಈ ಕ್ಲೌಡ್ ನೋಡ್ತಿದ್ರೆ ಎಲ್ಲ ನಾವು ಔಟ್ ಸೈಡ್ ಎಲ್ಲ ಫಾರಿನ್ ಅಲ್ಲಿ ಹೋಗ್ತಾ ಇದೀವಿ. ವೆದರ್
ದುಬೈ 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 ಅಲ್ಲಿ ಇದೀವಿ ಅನ್ನೋ ಒಂದು ಫೀಲ್ ಬರ್ತಾ ಇದೆ.
ದುಬೈ ಬುರ್ಜ್ ಖಲೀಫಾ ನೋಡಕ್ ಹೋಗ್ತಾವ ನೀವು ಬುರ್ಜ್ ಖಲೀಫಾ.
ಅದೇ ನೋಡಿ ಬುರ್ಜ್ ಖಲೀಫಾ.
ಆಲ್ರೆಡಿ ಕಾಣಿಸ್ತಿದ್ಯಾ ಅಲ್ಲಿ ಬುರ್ಜ್ ಖಲೀಫಾ? ದೊಡ್ಡದು ನೋಡಿ. ಬಟ್ ಕ್ಲೌಡ್ ಚೆನ್ನಾಗಿದೆ. ರೋಡ್ ಮೇಲೆ ಕಾಲ್ ಇಕ್ಬಿಟ್ರೆ ಮತ್ತೆ ಕಾಲು ಫುಲ್ ತುಪ್ಪಾಗೋಗ್ತದೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಹೆಂಗಿದೆ ನೋಡಿ. ನಮ್ಮ ಈಗ ನಮ್ಮ ಮಾತಾಡ್ರಿ ಶೋಭಿತ್ ಅವ್ರೆ, ಮಾತಾಡಿ. ನಿಮ್ಗೆ ಹೆಂಗ ಅನಿಸ್ತಿದೆ ಹೇಳಿ, ಏನ್ ಅನಿಸ್ತಿದೆ ನಿಮ್ಗೆ ಫಿಲಮ್ಗೆ ಹೋಗಕ್ಕೆ? ಯಾವ ತರ ಫೀಲ್ ಆಗ್ತಿದೆ?
ಚೆನ್ನಾಗ್ತಿದೆ. ಚೆನ್ನಾಗಿದೆ.
ಆ?
ಚೆನ್ನಾಗಿ.
ಚೆನ್ನಾಗಿದ್ಯಾ? ಏನ್ ಫೀಲ್ ಆಗ್ತಿದೆ ಫಸ್ಟ್ ಟೈಮ್ ಫಿಲಮ್ ಗೊತ್ತಿರೋದು ಫ್ಯಾಮಿಲಿ ಜೊತೆ? ಅಕ್ಕ, ನಿನ್ಗೇನ್ ಅನ್ಸ್ತದ ಅಕ್ಕ?
ಕಾಂತಾರ Movie ಎಕ್ಸೈಟ್ಮೆಂಟ್ ಇದೆ, ಹೋಗಿ ನೋಡ್ಬೇಕು ಯಾವ ರೀತಿ ಇದೆ ಅದು ಅಂತ. ಎಲ್ಲ ತುಂಬಾ ಚೆನ್ನಾಗಿದೆ ಅಂತ ಎಲ್ಲ ಯೂಸ್ ಎಲ್ಲ ಹೇಳ್ತಾ ಇದಾರೆ ತುಂಬಾ ಜನ. ನೋಡೋಣ ಹೋಗ್ಬಿಟ್ಟಿ.
ಎಲ್ಲ ಪೈರಸಿ ಮಾಡೋರಿಗೆಲ್ಲ ಏನಂತ ಉತ್ತರ ಕೊಡ್ತೀರಾ?
ಅಯ್ಯೋ, ಪೈರಸಿ ತುಂಬಾ ಆಗ್ಬಿಟ್ಟಿದೆ ಬಿಡಿ. ಥಿಯೇಟರ್ ಅಲ್ಲಿ ರಿಲೀಸ್ ಆಗತ್ ಮಾರನೇ ದಿವಸನೇ ಮೊಬೈಲ್ ಅಲ್ಲೆಲ್ಲ ಬಂದ್ಬಿಡುತ್ತೆ. ಅದ್ರಿಂದಾನೇ ತುಂಬಾ ಜನ ಹೋಗ್ತಾ ಇಲ್ಲ ಥಿಯೇಟರ್ಗೆಲ್ಲ. ಇದ್ರಿಂದ ಪಾಪ ಪ್ರೊಡ್ಯೂಸರ್ ಏನಾಗ್ಬೇಕು?
ಬೇಕು.
ಪ್ಲೀಸ್ ಅದನ್ನ ಸ್ಟಾಪ್ ಮಾಡ್ಲೇಬೇಕು ಪ್ರೊಡ್ಯೂಸರ್ಸ್ ಎಲ್ಲ ಸೇರ್ಕೊಂಡು ಸ್ವಲ್ಪ.
ಹಾಕ್ರಿ ಮುಂಡೆ ಮಕ್ಳಿಗೆ ಪಟ ಪಟ ಅಂತ.
ಚಲನಚಿತ್ರ ಅವರು ಉದ್ಯಮದಲ್ಲಿರೋರೆಲ್ಲ ಸ್ಟ್ರೈಕ್ ಮಾಡ್ಬೇಕು ಸ್ವಲ್ಪ, ಪೈರಸಿನ ಸ್ಟಾಪ್ ಮಾಡ್ಲೇಬೇಕು.
ಶಟ್ ಪಟ್.
ಒಳ್ಳೊಳ್ಳೆ ಫಿಲಂ ತೆಗ್ದಿರೋರ್ಗೆ ಪಾಪ ಬಂಡವಾಳ ಹಾಕಿರೋರ್ಗೆ ಏನ್ ಆಗ್ಬೇಕು ಅವ್ರು?
ಏನಾಗ್ಬೇಕು ಪಾಪ ನಮ್ಮ homblefilms ಎಲ್ಲಿಗೆ ಹೋಗ್ಬೇಕು?
ಅದಕ್ಕೋಸ್ಕರ ಅದಕ್ಕೋಸ್ಕರ ಪೈರಸಿ ಸ್ಟಾಪ್ ಮಾಡಿ. ನೆಕ್ಸ್ಟ್ ನೋಡೋಣ, ತುಂಬಾ ಚೆನ್ನಾಗಿದೆ ಅಂತ ಎಲ್ಲ ಹೇಳ್ತಾ ಇದಾರೆ. ನಮ್ಮ ಫ್ರೆಂಡ್ ಸರ್ಕಲ್ ಅಲ್ಲೆಲ್ಲ ಹೋಗಿದ್ದಾರೆ, ಅದಕ್ಕೋಸ್ಕರ ಹೋಗ್ತಾ ಇದೀವಿ ಫುಲ್ ಫ್ಯಾಮಿಲಿ ಸಮೇತವಾಗಿ.
ಸರಿ ಅಕ್ಕ, ನೆಕ್ಸ್ಟ್ ಇನ್ನು ಫಿಲಂ ನೋಡ್ಬಿಟ್ಟು ಏನ್ ಎತ್ತ ಅಂತ ತಿಳ್ಕೊಳಣ. ನೀರಜ್, ನೀವೇ ಅಂತ ಉತ್ತರ ಕೊಡ್ತೀರಿ?
ನಾವು ಸದ್ಯಕ್ಕೆ ಇವಾಗ ನೆಲಮಂಗಲ ಹೋಗ್ತಾ ಇದೀವಿ ಫಿಲಂ ನೋಡೋದಿಕ್ಕೆ. ನೆಕ್ಸ್ಟ್ ನೋಡ್ಬೇಕು ಹೆಂಗಿದೆ ಚಾಪ್ಟರ್ 1 ಅಂತ. ಕಾಂತಾರ ನೋಡೋಣ, ಆಮೇಲೆ ನಿಮ್ಗೆ ಸ್ವಲ್ಪ ಸ್ವಲ್ಪವಾಗಿ ರಿವ್ಯೂ ಕೊಡ್ತೀವಿ.
ನೀವೇನ್ ಹೇಳ್ತೀರಾ?
ನೋಡೋರು ಹೇಳಿ.
ಕಮಲಮ್ ಅವ್ರು ಫುಲ್ ಬಿಸಿ ಆಗ್ಬಿಟ್ಟಿದ್ದಾರೆ, ಅವ್ರು ಏನೋ ರೆಸ್ಪಾನ್ಸ್ ಮಾಡಂಗಿಲ್ಲ. ನನ್ ನೋಡಿ ನಮ್ಮ ಟೋಲ್ ಬಂತು, ಹೊಡಿರಿ ಸಟ್ ಚಪ್ಪಾಳೆ ಸಟ್ ಫಟ್ ಡುಡುಂ.
ಉಫ್, ಫೈನಲಿ ಗಾಯ್ಸ್ ಫಿಲಂ ಥಿಯೇಟರ್ ಹತ್ರ ಬಂದ್ವಿ. ಕಾಂತಾರ ಫಿಲಮ್ ನೋಡಿ. ಪಾರ್ಕಿಂಗ್ ನಮ್ಮ ನೀರಜ್ ಅವ್ರು ಓದ್ತಿದ್ದಾರೆ. ಟಿಕೆಟ್ ಹೆಂಗೆ ಅಂದ್ರೆ ಬುಕಿಂಗ್ ಇದ್ರೆ ಮಾತ್ರ ಒಳಗ್ ಬಿಡ್ತಾರ ಅಂತ ಹೇಳಿದ್ರೆ ಬಿಡಲ್ವಂತೆ. ಏನ್ ನಾವೇನ್ ಬುಕಿಂಗ್ ಮಾಡ್ಕೊಂಡ್ ಒಳಗ್ ಬಂದ್ಬಿಡ್ತೀವ? ನೋಡ.
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಏನ್ ಮಾನ ಮರ್ಯಾದೆ ಇಲ್ಲ ಇವ್ರಿಗೆ ಎಲ್ಲ. ಇವ್ರ ಅಲ್ಲಿ ಹೆಂಗ್ ಮಾಡ್ಬೇಕು ಅಂದ್ರೆ ಬಾರ್ಡರ್ ಅಲ್ಲಿ ಶೂಟ್ ಮಾಡ್ಬೇಕು ಇವ್ರನ್ನೆಲ್ಲ.
ಆಂಟಿ ಜನ ಇಲ್ಲ.
ಅಪ್ಪ ನೋಡಿ ಗಾಯ್ಸ್, ಫೈನಲಿ ಅಂತೂ ಇಂತೂ ನಾವ್ ಬಂದ್ವಿ ಫಿಲಂ ಥಿಯೇಟರ್ ಒಳಗಡೆಗೆ. ಇಲ್ಲಿ ಜನ ಮಾತ್ರ ಏನು ಅಪ್ಪಪ್ಪಪ್ಪ, ಆ ದೂರದಲ್ಲಿ ಮಾತ್ರ ಅಂತೂ ನೋಡಕ್ಕೆ ಆಗಲ್ಲ, ಅಷ್ಟ್ ಜನ ಅವ್ರೆ. ಪಕ್ಕದಲ್ಲೇ ಅಯ್ಯೋ ದೇವ್ರೆ. ನೋಡಿ, ಪಾರ್ಕಿಂಗ್ ಮಾಡ್ದನ ಮಾಡ್ಬಿಡ್ಬೋದು, ಬಟ್ ಮತ್ತೆ ತೆಗೆಯೋದು ಇವು ರಿಸ್ಕ್ ಆಗುತ್ತೆ. ನೋಡಿ, ಒಂದ್ ಕಾರ್ ಈಗ ಪಾರ್ಕಿಂಗ್ ಆಯ್ತು, ಇನ್ ಎರಡನೇ ಕಾರು ಗೊತ್ತಾ ಇದೆ ಈಗ. ಬನ್ನಿ ಬನ್ನಿ ನೀರಜ್ ಬನ್ನಿ. ಕಮಲಮ್ಮವರು, ಪುಟ್ಟಮ್ಮವರು, ಮಂಜುಳಮ್ಮವರು ಮತ್ತೆ ಜಲಸ್ ಮಂಡಿ ಅವ್ರು ಮೂರ್ ಜನ ಯಾವ ದಿಕ್ಕು ಕುತ್ಕೊಂಡ್ ನೋಡೋ ಅಂತ ನೋಡ್ತಾವ್ರಿ. ಈಗ ನೋಡೋಣ ತಡೀರಿ, ಏನೇ ಕೇಳ್ತಾರೆ ಅಂತ. ಅಕ್ಕ, ಫಿಲಮ್ ಬಂದಿದ್ರೆ ಏನ್ ಅನ್ಸ್ತದ ಅಕ್ಕ?
ಅಯ್ಯೋ, ಕ್ರೌಡ್ ನೋಡಿ ಭಯ ಆಗ್ತೈತೆ, ಏನ್ ಇಷ್ಟೊಂದ್ ಜನ ಅವ್ರೆ ಅಂತ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನೋಡ್ ನೋಡಿ.
<laughs> ನೋಡ್ಬೇಕು ಯಾವ ರೀತಿ ಇರುತ್ತೆ ಫಿಲಂ ಅಂತ.
ನೋಡಮ್ಮ, ನೀನ್ ಹೇಳ್ತೀರಮ್ಮ?
ನಾನಾ ಹೇಳ್ತೀನಿ ಕೊಡು.
ಹಾ, ಹೇಳ್ರಪ್ಪ.
ಕಾಂತಾರ ಪಿಕ್ಚರಿಗೆ ಬಂದಿದ್ದೀವಿ.
ಜೋರ ಮಾತಾಡು.
ಕಾಂತಾರ ಪಿಕ್ಚರಿಗೆ ಬಂದಿದ್ದೀವಿ. ಈಗ ಥಿಯೇಟರ್ ಎಲ್ಲ ಚೆನ್ನಾಗ್ ಮಾಡಿದ್ದಾರೆ. ನೋಡಕ್ಕೆ ಒಂದೇ ಖುಷಿ ಆತೈತಿ.
ನಮ್ಮೂರ್ ಹತ್ರ ಇರೋ ನೆಲಮಂಗಲ ಥಿಯೇಟರ್ ಬಂದಿದ್ದೀವಿ.
ನೆಲಮಂಗಲ ನಮ್ಮೂರ್ ಹತ್ರ ಬೂದಿಹಾಳ್ ಹತ್ರ ನೆಲಮಂಗಲ ಥಿಯೇಟರ್ ಬಂದಿದ್ದೀವಿ.
ನಾನ್ ಮಾತಾಡಲ್ಲ.
ಚೆನ್ನಾಗಿದ್ದೀರಾ?
ಕೈ ಕೊಡು ಮಾತಾಡ.
ಜಲಸ್ ಮಂಟಿ ಏನಂದ್ರೆ ಇವತ್ತು ಫಿಲಮ್ ಅಲ್ಲಿ ಬರೋಕೆ ದೃಷ್ಟಿಗೆ ಇಷ್ಟ ಯಾವ್ದತ್ತು ಅಂತ ಅನ್ಬಿಟ್ಟು ಕಣ್ ತುಂಬಾ ಜಾಸ್ತಿ ಕಾಲ್
ಅಂತ ಹೇಳು.
ಜಾಸ್ತಿ ಕಿತ್ಕೊಂಡ್ಬಿಟ್ಟದೆ. ಇಲ್ಲಿ ನಮ್ ಶುಂಠಿ ಅಣ್ಣ ಬಂದ, ಶುಂಠಿ ಅಣ್ಣ ಬಂದ ನೋಡಿ. ರೌಡಿ ರಂಗಣ್ಣ, ರೌಡಿ ರಂಗಣ್ಣ, ರೌಡಿ ರಂಗಣ್ಣ. ಶೋಭಿತಾ ತಗರ ಮಾತಾಡ, ಏನ್ ಹೇಳ್ತೀಯ ಶೋಭಿತಾ? ದೌಡು ನಮ್ಮ ಐದರ ಮಾತಾಡ್ಸಕ್ಕಾಗಲ್ಲ, ರಿಸ್ಕ್ ಆಗ್ತದೆ. ಈಗ ಮುಂದೆ ಒಳಗಡೆ ತೋರಿಸ್ತೀನಿ, ವೈಟ್ ಮಾಡಿ. ನೋಡಿ ಅಯ್ಯ ಬಂತ್ ನೋಡಿ, ಜವಳ ಕೈ ಕಡೆ ಹೆಂಗ್ ಬರ್ತದೆ ನೋಡಿ ಅಯ್ಯ. ಅಯ್ಯ ಅಯ್ಯ ಅನ್ಸಲಿ. ಫೈನಲಿ ನಮ್ ಬ್ರದರ್ ಬಂದ್ರು ಕಾರ್ ಪಾರ್ಕಿಂಗ್ ಮಾಡಿ. ನಮ್ ಚೇತನ್ ಅವರು ನೋಡಿ ಎಷ್ಟ್ ಜನ ಬಂದವ್ರು ನೋಡಿ.
ಹಾ, ಫಿಲಂ ಥಿಯೇಟರ್ ಈಗ ತಾನೇ ಬಂದ್ವಿ. ಫಿಲಂ ಥಿಯೇಟರ್ ಎಂಟ್ರಿ ಆದ್ವಿ. ಒಳಗಡೆ ಇನ್ನೂ ಹೋಗಿಲ್ಲ, ಪಾರ್ಕಿಂಗ್ ಅಲ್ಲಿ ಇದ್ವಿ. ಕಾರ್ ಎಲ್ಲ ಪಾರ್ಕಿಂಗ್ ಮಾಡಿದೀವಿ. ಕಾರ್ ಪಾರ್ಕಿಂಗ್ ಮಾಡ್ಬಿಟ್ಟು ಇವಾಗ ಒಳಗಡೆ ಹೋಗೋಣ. ಫಿಲಂ ಹೆಂಗಿದೆ, ಯಾವ ತರ ಇದೆ ಅಂತ ನೋಡೋಣ. ಮುಂದೆಗಡೆ ಯಾವ ತರ ಇದೆ ಅಂತ ಸಿಚುವೇಶನ್ ನೋಡೋಣ. ಹಂಗೆ ಬರ್ರಿ ನೀವು.
ಇನ್ನೇನು ಶೋ ಇನ್ನ ತೆಗ್ದಿಲ್ಲ, ಬಾಕ್ಲು ತೆಗಿತಾರೆ ಇನ್ನೊಂದ್ ಸ್ವಲ್ಪ ಹೊತ್ತು, ಒಂದ್ ಅರ್ಧ ಗಂಟೆ.
ಬ್ರೋ, ನಾನಂತೂ ಸಿಕ್ಕಾಕೊಂಡ್ಬಿಟ್ಟಿನಿ ಬ್ರೋ.
ಫುಲ್ ಎಲ್ಲ ಹೌಸ್ಫುಲ್ ಆಗಿದೆ, ಎಲ್ಲ ಫುಲ್ ಹೌಸ್ಫುಲ್.
ಇನ್ನ ಆಲ್ಮೋಸ್ಟ್ ಇನ್ನು ಓಪನ್ ಮಾಡಿಲ್ಲ, ಇನ್ನ 12:30. ಸೊ ಫೈನಲಿ ಗೈಸ್ ನೋಡಿ ಬಂದ್ವಿ, ಸಖತ್ತ ಮಾಡಿದಾವೆ ರೂಪ ಥಿಯೇಟರ್ ನ. ಸೊ ಮೊದ್ಲಿದ್ದಕ್ಕೂ ಈಗಿರೋದಕ್ಕೂ ಹೋಲಿಕೆ ಮಾಡ್ಕೊಂಡ್ರೆ ಈಗಿದ್ಕಂತೂ ತುಂಬಾನೇ ಅದ್ಭುತವಾಗಿದೆ ಕೊಡುತ್ತೆ. ನಮ್ ಚೇತನ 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 ಚೇತನ.
ಅಯ್ಯಪ್ಪ, ತುಂಬಾ ಜನ ಸೇರಿದ್ದಾರೆ. ಕಾಂತಾರ ಫಿಲಂ ಬಂತು ಇವತ್ತಂತೂ ಚಿಂದಿ ಉಡಾಯಿಸ್ಬಿಡ್ತೀವಿ ನೋಡಿ, ಎಂಜಾಯ್ ಮಾಡ್ತೀವಿ, ತುಂಬಾ ಎಂಜಾಯ್ ಮಾಡ್ತೀವಿ. ನಮ್ ಬಸವರಾಜ್ ಮೈಕು ಎಲ್ಲ ಫುಲ್ ಸೆಟ್ ಆಗಿದೆ, ತುಂಬಾ ಖುಷಿ ಆಗ್ತಾ ಇದೆ. ಆಮೇಲೆ ಇದು
ಅಷ್ಟೇ, ಅಣ್ಣೊಂದ್ ಏನ್ ಹೋದ್ರೆ ಗೊತ್ತಿಲ್ಲ, ಬೇರೆ ಟೌನ್ ಮಾತ್ರ ಯಾಕ್ ಬೇಕಂಗ ಆಡೋದು, ಈ ಟೌನ್ ಮಾತ್ರ ಬನ್ನಿ ಅಣ್ಣ.
ಮೂವಿ ಮಾತ್ರ ಸೂಪರ್ ಆಗೈತೆ, ಇನ್ನೊಂದ್ ಟೈಮ್ ಬರ್ತೀನಿ ನಾಳೆ. ಮೂವಿ ಮಾತ್ರ ಸೂಪರ್ ಆಗೈತೆ.
ನೋಡಿ ಸ್ನೇಹಿತರೆ, ಈಗ ಕಾಂತಾರ ಚಾಪ್ಟರ್ 1 ಫಸ್ಟ್ ಹಾಫ್ ಮುಗೀತು. ಸೆಕೆಂಡ್ ಹಾಫ್ ಸ್ಟಾರ್ಟ್ ಆಗೋ ಮೂಮೆಂಟ್ ಇಂಟರ್ವಲ್ ಬಿಟ್ಟಿದ್ದಾರೆ. ಫಸ್ಟ್ ಹಾಫ್ ನೋಡ್ಬಿಟ್ಟು ನಮ್ಮ ಫ್ಯಾಮಿಲಿ ಒಳಗೆ ಏನೇನಾಗಿದೆ, ಯಾವ ತರ ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ ಕೇಳ್ತೀವಿ. ಬೇರೆ ಎಕ್ಸ್ಪೀರಿಯನ್ಸ್ ಏನಿಸ್ತು ನಿಮ್ಗೆ ನೋಡಿ?
ದಳಮ್ಮ ಕೇಳ.
ಅಷ್ಟೇ ಅಣ್ಣಂದು ಮುಂದಕ್ಕೆ
ಇದು ಆಕ್ಚುಲಿ ಚೆನ್ನಾಗಿ
ಅಷ್ಟೇ, ಅಣ್ಣಂದು ಮುಂದಕ್ಕಿಲ್ಲ. ದೊಡಮ್ಮ ಕೇಳೋಣ. ಹೇಳ್ದೊಡಮ್ಮ, ಏನಂತ ನಿಂಗೆ?
ಚೆನ್ನಾಗೈತೆ ಅನ್ನಮ್ಮ.
ಪಿಕ್ಚರು ಚೆನ್ನಾಗೈತೆ. ಕಾಂತಾರ ಚೆನ್ನಾಗೈತೆ. ಇನ್ನೊಂದ್ಸಲ ಬರ್ಬೇಕು ಅಂತ ಇದ್ದೀವಿ.
ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಚಾಪ್ಟರ್ 1 ಇನ್ನು ಇದು ಮುಗ್ದೇ ಇಲ್ಲ ಅಲ್ಲ. ಈಗ ಕಮಲಮ್ಮರ್ದು ಏನಿದೆ ಎಕ್ಸ್ಪೀರಿಯನ್ಸ್ ಕೇಳೋಣ. ಫಸ್ಟ್ ಹಾಫ್ ಏನ್ ಅನ್ಸ್ತು, ಏನ್ ಬಿಡ್ತು?
ಫಿಲಮ್ ಚೆನ್ನಾಗಿದೆ. ಅಂದ್ರೆ ಪೂರ್ತಿ ನೋಡಿದ್ಮೇಲೆ ನಮಗೆ ಗೊತ್ತಾಗುತ್ತೆ ಏನು ಅಂತ.
ಫಸ್ಟ್ ಹಾಫ್ ನಿಮ್ಗೆ ಏನ್ ಅನ್ಸ್ತು?
ಚೆನ್ನಾಗೈತೆ ಅನ್ಸುತ್ತೆ.
ಅಷ್ಟೇನಾ?
ಸ್ಟಾರ್ಟ್ ಆಯ್ತು.
ಇನ್ನ ಇಲ್ಲ. ನೆಕ್ಸ್ಟ್ ಏನನ್ಸ್ತಾ ನಿನಗೆ?
ರಿಷಬ್ ಶೆಟ್ಟಿ ಆಕ್ಟಿಂಗ್ ಅಂತೂ ಸೂಪರ್ ಡೂಪರ್, ತುಂಬಾ ಚೆನ್ನಾಗಿದೆ.
ಸಪ್ತಮಿ.
ಅವರು ಇದ್ರ ಮೇಲೆ ಕುದುರೆ ಮೇಲೆ ಬರ್ತಾರಲ್ಲ, ಆಮೇಲೆ ಅದು ಈ ಹುಲಿ ಎಲ್ಲ ನೋಡುತ್ತಲ್ಲ, ಸಖತ್ತಾಗಿದೆ.
ಬಂದಿಲ್ಲ ಅನ್ಸುತ್ತೆ maybe.
ಒಳ್ಳೆ ದಂತಕಥೆ, ತುಂಬಾ
ಚೆನ್ನಾಗಿದೆ. ಹಳೆ ಕಾಲದ್ದು.
ಹಳೆ ಕಾಲದ್ದು, ನಿಮ್ ಕಾಲದ್ದು. ಏನಂದ್ರೆ ಪಾಪ ಅವಯ್ಯ ಸ್ಕೂಲ್ ನ ಹೊಲಕ್ ಹಂಗೆ ಬಿಟ್ಟಿ ಅರ್ಜೆಂಟ್ ಗೆ ಹೇಳ್ದೆ ಕೇಳ ಕರ್ಕೊಂಡ್ ಬಂದಿರೋದು.
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಹೆಂಗ ಅನಸ್ತು ರಿಷಬ್ ಶೆಟ್ಟಿ ಏನಸ್ತ ನಿಂಗೆ? ತಗದ ಅಲ್ಟಿಮೇಟ್. ಈಗ ಇವೆಂಟ್ ಬೆಳಗ್ಗೆ ಹೇಳ್ದ್ನಲ್ಲ, ಕಣ್ಕೊಪ್ ಮತ್ತೆ ಒಂದ್ ದೃಷ್ಟಿ ಆಗ್ಬಾರ್ದು ಅಂತ ಕಣ್ಣೀರ ಸುತ್ತಿ ಬಿಡ್ಕೊಂಡ್.
ಒಂದು ಕೇಳೋಣ, ಫೋಕಸ್ ಮಾಡು. ಅಂದ್ರೆ ಏನನ್ಸ್ತಂತೆ ಫಸ್ಟ್ ಹಾಫ್?
ಸೂಪರ್ ಆಗಿತ್ತು ಫಿಲಂ.
ಸೂಪರ್ ಆಗಿತ್ತಾ? ಅಷ್ಟೇನಾ? ಬೇರೆ ಏನು ಅನ್ಸಿಲ್ವಾ? ಅಷ್ಟೇ ಗುರು. ಇನ್ನ ಮುಂದೆ ನೀರಜ್, ನಾನ್ ಹೇಳ್ಬೇಕು ಅಂದ್ರೆ ಇನ್ನ ಫಸ್ಟ್ ಹಾಫ್ ನೋಡಿದೀನಿ, ತಿಳ್ಕೊಬೇಕು ಅದ್ರ ಬಗ್ಗೆ ಏನು ಅಂತ. ಸೊ ನನ್ನ ಅನ್ಸಿಕೆ ಹಳೆಯ ಕಾಲದ್ದು ಫುಲ್ ಗುಳಿಗ ದೈವ ಅದ್ರ ಎಲ್ಲ ಬಗ್ಗೆ ತಿಳ್ಕೊಬೇಕು. ನೋಡುವ, ಇನ್ನ ಮುಂದೆ ಸೆಕೆಂಡ್ ಹಾಫ್ ನೋಡ್ಬಿಟ್ಟು ಅದ್ರ ಬಗ್ಗೆ ತಿಳ್ಕೊಂಡು ಇದ್ ಮಾಡೋದು. ಏನಂತೀರ? ಸೊಪ್ಪು ತರಕಾರಿ ಎಲ್ಲಾರು ಮಾಡ್ತಾರೆ, ಕಾಡಲ್ಲಿ ಸೊಪ್ಪು ಸಿಗ್ತದೆ.
ತಗೊಂಬರೋದು ಫಸ್ಟ್. ಕಾಡಲ್ಲಿ ಒಂದು ಸೊಪ್ಪು ಸಿಗ್ತದೆ.
ಹಾ ಹಾ ನಿಮ್ಗೇನ್ ಅನ್ಸ್ತು ಫಸ್ಟ್ ಹಾಫ್?
ಸೊಪ್ಪೆಲ್ಲ ತಗೊಂಬರೋದು. ಫಸ್ಟ್ ಹಾಫ್ ಪರವಾಗಿಲ್ಲ, ತುಂಬಾ ಚೆನ್ನಾಗಿದೆ. ಸೆಕೆಂಡ್ ಹಾಫ್ ವೈಟಿಂಗ್ ಅಲ್ಲಿ ಇದೀವಿ.
ನೋಡಿ, ಅಲ್ಲ ಗುರು, ಬರ್ಬೇಕಾದ್ರೆ ಫಿಲಂ ನೋಡ್ಬೇಕಾದ್ರೆ ಹುಮ್ಮಸ್ಸಲ್ಲಿ ಎಲ್ಲಾರು ಬಂದ್ರು ನೋಡ್ರಿ, ಎಲ್ಲಾರು ಅದೇನ ತಿನ್ಕೊಂಡು ಆರಾಮಾಗಿ ಕೂತವ್ರೆ.
ಹಾಫ್ ನೋಡಿದ್ರೇನೆ ಗೊತ್ತಾಗೋದು ಎಲ್ಲಾರ್ಗುನು. ಎಲ್ಲರೂ ಕೂಡ ಥಿಯೇಟರ್ ಬಂದು ಫಿಲಂ ನೋಡ್ರಿ.
ಈ ಒಂಟಿ ಲೇಸ್ ತಿನ್ಕೊಂಡ್ ಕುತ್ಕೊಳದೆ, ಆವಾಗ ಬಿಸ್ಕೆಟ್ ತಿನ್ಕೊಂಡ್ ಕುತ್ಕೊಳದೆ. ಹೇಳ್ದೆ ಕೇಳ್ದಂಗೆ ಚಿಪ್ಸ್ ತಗೊಂಡು ಓದ್ತಾವ್ರೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಸೊ ಗೈಸ್, ಫೈನಲಿ ನಮ್ ಶೋಭಿತಾ ಹಿಂಸೆ ಮಾಡ್ತಿರೋದಕ್ಕೆ ಈಜು ಸ್ವಿಮ್ಮಿಂಗ್ ಪೂಲಿಗೆ ಬಂದ್ವಿ, ಈಜಾಡಿದ್ವಿ. ಅದನ್ನ ಕರೆಕ್ಟಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅದನ್ನ ಹಾಕ್ತೀನಿ ಆಮೇಲೆ. ಎಲ್ಲರಿಗೂ ಹೆಂಗ ಅನ್ಸ್ತಪ್ಪ? ಎಲ್ಲಾರ್ಗು
ಎಲ್ಲ ಸೂಪರ್.
ಹೆಂಗ ಅನ್ಸ್ತಾ ಚೋಟು?
ಫಿಲಮ್ ಚೆನ್ನಾಗಿತ್ತು, ನನ್ ಮಗ ಚೆನ್ನಾಗ್ ಆಟ ಆಡ್ದ.
ಸ್ವಿಮ್ಮಿಂಗ್ ಪೂಲ್ ಮಾತ್ರ ಬೆಂಕಿ ಐತೆ. ಸ್ನಾನ ಮಾಡ್ಕೊಂಡಾಗ ಹಂಗೆ ಬಂದ್ಬಿಡ್ರಿ.
ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ನನ್ ಮಗ ಚೆನ್ನಾಗ್ ಆಟ ಆಡ್ದ.
ಡೈರೆಕ್ಟ್ ಫಿಲಂ ಆದ್ಮೇಲೆ ಬಂದಿದ್ದೆ ಸ್ವಿಮ್ಮಿಂಗ್ ಪೂಲ್ಗೆ.
ಕಾಂತಾರ ಹೋಗ್ಬಿಟ್ಟು ಮೈಯೆಲ್ಲ ಹೀಟ್ ಆಗ್ಬಿಟ್ಟಿತ್ತು, ಅದಕ್ಕೆ ಸ್ವಲ್ಪ ಕೆಳ ಬಿದ್ದೋಗೋಣ ಅಂತ.
ಕಾಂತಾರ super duper.
ದೇವರುಗಳು super ನೋಡ್ರಿ.
Super super movie.
ನಮ್ ಟೀಮ್ ಲೀಡರ್ ಈಗ ಜಸ್ಟ್ ಸ್ವಿಮ್ಮಿಂಗ್ ಪೂಲ್ ಧುಮ್ಕಿ ಮ್ಯಾಕಿದ್ದವ್ರಿ.
Team leader ನೋಡಿ.
ಇದು ಗ್ರೇಟ್.
ಸ್ವಿಮ್ಮಿಂಗ್ ಪೂಲ್ ಎಲ್ಲ ನೀರೆಲ್ಲ ಹೊರಗಡೆ ಹೊಂಟೋಯ್ತು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಾ.
ತುಂಬಾ ಚೆನ್ನಾಗಿತ್ತು ಇವತ್ತು ಮಾತ್ರ. ಇವ್ನು ನನ್ನ ಮಗ ಚೋಟು ಒಂದೊಂದಲ್ಲ ಕ್ವಾಟ್ಲೆ ಕೊಡೋದು ನನ್ನ ಮಗ ಇವನು. ಇವ್ನು ಏನ್ ಹೇಳೋದು ಇವನಿಗೆ, ಈಜಾಡ್ಬೇಕು ಅಂತ. ಈಜಾಡಿ 5 ನಿಮಿಷಕ್ಕೆ ಹೊಟ್ಟೆ ಹಸಿತದ ನನಗೆ, ಇಡ್ಲಿ ಕೊಡಿಸ್ಬರ್ರಿ ಅಂತಾನೆ. ಏನ್ ಮಾಡೋಣ ಹೇಳ್ರಿ. ನೆಕ್ಸ್ಟ್ ಫ್ರೆಂಡ್ಸ್, ಇನ್ನೊಂದ್ ಕಡೆ ಪ್ಲೇಸ್ ಹೋಗ್ತೀನಿ. ಸೊ ನನ್ನ ಮನೆ ಎಲ್ಲರಿಗೂ ಗೊತ್ತು, ತೋರಿಸ್ತೀನಿ. Just wait and see. So finally guys, ಫಿಲಮ್ ಆಯ್ತು. ಫಿಲಮ್ ಮುಗಿಸ್ಕೊಂಡು ಸ್ವಿಮ್ಮಿಂಗ್ ಪೂಲ್ ಹೋಗಿದ್ವಿ. ಸ್ವಿಮ್ಮಿಂಗ್ ಪೂಲ್ ಇಂದ ಈಗ ಎಲ್ಲಿ ಬಂದ್ರು ನೀರಜ್?
ಈಗ ಡೈರೆಕ್ಟ್ ವಿಶ್ವಶಾಂತಿ ಆಶ್ರಮಕ್ಕೆ ಬಂದಿದೀವಿ. ನೆಲಮಂಗಲ ಹತ್ರ ಬರುತ್ತೆ, ಅಷ್ಟು ಗುಂಟೆ ಹತ್ರ.
ಸೊ ವಿಶ್ವನಾಥ ಶ್ರಮ ಇಲ್ಲಿ ಬರೋದು ಬಂದ್ಬಿಟ್ಟು ಅಷ್ಟು ಗುಂಟೆ ಡೌನ್, Nelamangala near by cross, fish land ಕೆಳಗಡೆ ಮೇಲ್ಗಡೆ ಬಂದ್ರೆ ವಿಶ್ವಶಾಂತಿ ಆಶ್ರಮ ಚೆನ್ನಾಗಿ ಸಿಗುತ್ತೆ. ಗಾರ್ಡನ್ ಆಗಿರ್ಬೋದು, ಒಳಗಡೆ ಇದಾಗಿರ್ಬೋದು. ಸೊ ಆಲ್ಮೋಸ್ಟ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮುಂದೆ ಹೋಗ್ತಾ ಹೋಗ್ತಾ ಇನ್ನ ಏನೇನ್ ಇದೆಯೋ.
ನೀನು ಇದೆಲ್ಲ ಈಗ ಹೊಸದಾಗೆಲ್ಲ ಗಾರ್ಡನ್ ಮಾಡಿದ್ದಾರೆ.
ಇವನ ನೀರಜ್ ಬಂದ್ ಮಾಡಿರೋದು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನಾನೇ ಬಂದು ಮಾಡಿರೋದು ಖುದ್ದಾಗಿ.
ಹೌದೌದು, ರಾತ್ರಿ ಎಲ್ಲ ಕುತ್ಕೊಂಡು ಪಾಪ ಕಷ್ಟಪಟ್ಟು ಎಲ್ಲ ಮಾಡೋಣ.
ಅಲ್ಲ ಹಬ್ಬ.
ಬರ್ಲಿ, ಸ್ಕೂಲ್ಗೆ ಹೋಗ್ಬೇಕಾದ್ರೆ ಒಂದ್ಸಲ ಲಾಸ್ಟ್ ಟೈಮ್ ಸ್ಕೂಲಿಂದ ಟ್ರಿಪ್ ಎಲ್ಲ ಕರ್ಕೊಂಡ್ ಬಂದಿದ್ದೆ ಇಲ್ಲಿಗೆ.
ಹಾ.
ಅವಾಗ ಒಂದ್ಸಲ ಇಲ್ಲಿ ಬಂದಿದ್ದು. ಅಲ್ಲಿ ಏನಾಯ್ತು ಅಂತಂದ್ರೆ ಅವಾಗ ಈ ತರ ಇರ್ಲಿಲ್ಲ, ಫುಲ್ ಚೇಂಜಸ್ ಇತ್ತು. ಈಗ ಏನು ವಿಷ್ಣುನ ಇನ್ನೊಂದು ರೂಪ ಪಾಂಡುರಂಗ ವಿಠಲ ಅಂತಾರೆ, ಆ ಇನ್ನೊಂದು ರೂಪ. ಸೊ ಒಳಗಡೆ ಪ್ರಸನ್ನ ದುರ್ಗಾದೇವಿ ದೇವಸ್ಥಾನ ನೋಡಿ ಇದೇನೆ. ಬನ್ನಿ ಫ್ರೆಂಡ್ಸ್, ದೇವ್ರ ದರ್ಶನ ಮಾಡ್ತೀನಿ ಎಲ್ಲರಿಗೂ. ನಮ್ಮ ಸಬ್ಸ್ಕ್ರೈಬರ್ ಇನ್ನ ಸ್ಟಾರ್ಟಿಂಗ್ ಹೊಸದಾಗಿರೋದು, ಎಲ್ಲರೂ ದರ್ಶನ ಮಾಡಿಸ್ತೀನಿ.
ಬನ್ನಿ, ದೇವ್ರ ದರ್ಶನ ಮಾಡ್ಕೊಳ್ಳೋಣ.
ಸೊ ಈಗ ದೇವಸ್ಥಾನ ಒಳಗಡೆ ಬಂದಿದ್ದೀವಿ, ಬನ್ನಿ ದೇವ್ರ ದರ್ಶನ ಮಾಡ್ಸೋಣ. ಎಲ್ಲ ಸಬ್ಸ್ಕ್ರೈಬ್ ನೋಡಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ನೋಡಿ ಸ್ನೇಹಿತರೆ, ದೇವ್ರು ನೋಡಿದ್ರ ಎಲ್ಲಾರು ಒಳ್ಳೇದ್ ಮಾಡಿ ಅಂತ ಕೇಳ್ಕೊಂತೀನಿ ಎಲ್ಲ.
ಆಯ್ತು.
ಸೊ ನೋಡಿ ಎಲ್ಲಾರು ಬಂದ್ರು. ನಿಮ್ಗೆ ಗೊತ್ತಾ
ನೆಕ್ಸ್ಟ್ ಸಂತಾನ ಲಕ್ಷ್ಮಿ, ಸಂತಾನ ಲಕ್ಷ್ಮಿ.
ಸಂತಾನ ಲಕ್ಷ್ಮಿ,
ನೆಕ್ಸ್ಟ್ ಬಂದ್ಬಿಟ್ಟು ನಮ್ಮ ಗಜಲಕ್ಷ್ಮಿ ಅಂತ. ಗಜಲಕ್ಷ್ಮಿ ಅಂದ್ರೆ ಏನು?
ಗಜಲಕ್ಷ್ಮಿ ಅಂತಂದ್ರೆ ಗಜ, ಗಜ ಅಂದ್ರೆ ಏನು? ಆನೆ, ಶಕ್ತಿ ರೂಪ ಅಂತ.
ಆನೆಯ ಒಂದು ಪ್ರತಿರೂಪ. ಧನಲಕ್ಷ್ಮಿ, ಧನಲಕ್ಷ್ಮಿ ಏನೇನ್ ವರ ಬೇಕು ಅವೆಲ್ಲ ಕೇಳ್ಕೊಳ್ಳಿ ನೀವು.
ಕೇಳಿ ಹೊರ ಏನ್ ಕೇಳಿ, ಹಂಗಂತ ಪ್ರಪಂಚ ನಂದಾಗದೆ ಕೇಳ್ಕೊಂಡ್ ಹೋಗ್ಬಿಡಿ. ಸೊ ನೀರಜ ಏನನ್ಸುತ್ತೆ ದರ್ಶನ ಮಾಡಿ?
ತುಂಬಾ ಖುಷಿ ಇದೆ, ತುಂಬಾ ಪೀಸ್.
ನಿನ್ಗೆ ಯಾವ ಖುಷಿ ಅಂತ ಅನ್ಸುತ್ತೆ ಬಿಡಿ. ಸೊ ಸ್ನೇಹಿತರೆ ನೋಡಿ, ಒಳಗಡೆ ವಿಶ್ವಶಾಂತಿ ಆಶ್ರಮ ಯಾವ ತರ ಇದೆ ಅಂತ. ಸೊ ಮುಕುಂದ ಮುರಾರಿ, ಆಮೇಲೆ ಇನ್ನಿತರ ತುಂಬಾ ಚಲನಚಿತ್ರಗಳು ಇಲ್ಲೇ ಶೂಟಿಂಗ್ ಆಗಿದ್ದು.
ಅದೇನದು?
ಮೇರು ನಟರುಗಳು ಎಲ್ಲರೂ ತುಂಬಾ ಜನ ಬಂದು ಹೋಗಿರೋದು. ನೋಡಿ, ಮೇಲ್ಗಡೆ ಅಕ್ಕ ನೀರ್ ಬಿಡ್ತಾವಳೆ, ಇನ್ನೊಬ್ರು ಕೈಯಲ್ಲಿ ಬಿಡ್ತಾವ್ರೆ, ಇನ್ನೊಬ್ರು ವಂಶದ ಮೇಲೆ ಬಿಡ್ತಾವ್ರೆ, ಒಬ್ಬೊಬ್ರು ನಾನಾ ತರ ಒಂದೊಂದ್ ನೀರ್ ಬಿಡ್ತಾವ್ರೆ. ಇವ್ನ ನೀರ್ ಹೆಂಗ್ ಬಿಡ್ತಾರ ಅಂತ ಇವ್ನ್ ಕದ್ ಕದ್ ನೋಡ್ತಾವನೆ.
ಮೀಟರ್ ಬೇಕು.
ಹಾ, ಹೇಳ್ತಾರ ನೀರಜ್?
ನಾನು ನೋಡ್ತಾ ಇದ್ದೆ, ಫಸ್ಟ್ ಟೈಮ್ ಬಂದಿದ್ದೀನಿ ವಿಶ್ವಶಾಂತಿ ಆಶ್ರಮ.
ಬರೇ ಓಳು ಬರೇ ಓಳು, ತುಂಬಾ ಸಲ ಬಂದವನೆ.
ನಿಜ, ಫಸ್ಟ್ ಟೈಮ್ ಬಂದಿ, ಫಸ್ಟ್ ಟೈಮ್ ನಾ ಬಂದಿರ.
ಅದು ನಾಟಕ ನೋಡಿ, ಮಹಾಭಾರತದಲ್ಲಿ ಶ್ರೀಕೃಷ್ಣ ಅರ್ಜುನನ ರಥಸಾರಥಿಯಾಗಿ ಕರ್ಕೊಂಡ್ ಬಂದಿರುವಂತಹ ಇದನ್ನ ಇಲ್ಲಿ ಸ್ಟ್ಯಾಚು ಮಾಡಿ ಇಕ್ಕಿದ್ದಾರೆ. Minimum half an hour 1 hour ಆಯ್ತು ಮೆಟ್ಲತ್ತಕ್ಕೆ, ಇನ್ನೂ ಗೊತ್ತಿಲ್ಲ.
ನನ್ ಕೈಯಲ್ಲಿ ಆಯ್ತಾ?
ವಿಷ್ಣುವಿನ ದಶಾವತಾರ ಅಂದ್ರೆ ಎಲ್ಲಾ ತರ ಎಲ್ಲಾ ದೇವರುಗಳು ಮೇನ್ ವಿಷ್ಣುವಿನಲ್ಲಿ ಐಕ್ಯ ಅಂತಂದ್ರೆ ವಿಷ್ಣುವಿನ ಸೇರ್ಕೊಂಡು ದಶಾವತಾರ ರೂಪದಲ್ಲಿ ತಾಳಿರೋದು.
ನಿಂತ್ಕೊಳ್ರಿ.
ವಿಷ್ಣುವಿನ ದಶಾವತಾರ ದಯವಿಟ್ಟು ತೋರಿಸಿ ಎಲ್ಲರಿಗೂ.
ರಿವ್ಯೂ ಹೆಂಗ್ ಕೊಡ್ಬೇಕಂದ್ರೆ ಮೂವಿಗೆ 10ಗೆ ನಾವು 10 ಕೊಡ್ತೀವಿ. ಯಾಕೆಂದ್ರೆ ಫಿಲಮ್ ಅಲ್ಲಿ ಹೆಂಗೆ ಅಂದ್ರೆ ರೋಮ ರೋಮ ನಿಂತ್ಕೊಂತವೆ ಹತ್ರ, ಒಂದೊಂದು ಸೀನಲ್ಲೂ ಹತ್ರ ಕೊಟ್ಟವ್ರೆ.
ದೈವದ ಪರವಾಗಿ ಲಾಸ್ಟ್ 30 ಮಿನಿಟ್ಸ್ ಮಾತ್ರ ತುಂಬಾ ಚೆನ್ನಾಗಿತ್ತು.
ರಿವ್ಯೂ ಹೆಂಗಿತ್ತು, ಮತ್ತೆ ಅಲ್ಲಿಂದ ಸ್ವಿಮ್ಮಿಂಗ್ ಪೂಲ್ ಹೋಗಿದ್ ಹೆಂಗಿತ್ತು, ಆಮೇಲೆ ಅಲ್ಲಿಂದ ವಿಶ್ವಶಾಂತಿ ಆಶ್ರಮ ನೆಲಮಂಗಲ ಬಿರ್ಮಂಗಲ ಹತ್ರ ಇರುವಂತಹ ಅದಕ್ಕೆ ಬಂದಿದ್ವಿ. ಎಲ್ಲ ರಿವ್ಯೂಗಳು ಹೆಂಗ್ ಕೇಳೋಣ, ಏನ್ ಅನ್ಸ್ತು ಎಲ್ಲ ಕೇಳ್ಬಿಡೋಣ ಬನ್ನಿ. ರಮ್ಮ, ಏನ್ ಅನ್ಸ್ತು ರಮ್ಮ?
ಅಲ್ಲ,
ಫಿಲಮ್ ಹೆಂಗಿತ್ತು? ಫಿಲಮ್ ಚೆನ್ನಾಗಿದೆ ಚೆನ್ನಾಗಿರ್ಲಿಲ್ಲ ಅದು ಹೇಳು.
ಫಿಲಮು ಚೆನ್ನಾಗಿತ್ತು, ಕಾಂತಾರ ಚೆನ್ನಾಗಿತ್ತು. ಆಮೇಲೆ ಥಿಯೇಟ್ರು ಚೆನ್ನಾಗಿದೆ.
ಹೌದು.
ಆಮೇಲೆ ಅಲ್ಲಿಂದ ಆಚೆಗೆ ಇದು ಸ್ವಿಮ್ಮಿಂಗ್ ಪೂಲ್ ಬಂದು ಅಲ್ಲಿ ಮಕ್ಳನ್ನ ಆಟ ಆಡ್ಸ್ಕೊಂಡು ಇಸ್ರಾ ಶಾಂತಿ ಆಶ್ರಮಕ್ಕೆ ಬಂದು ಅಲ್ಲೆಲ್ಲ ನೋಡ್ಕೊಂಡು ಮನೆಗೆ ಹೋಗ್ತಾ
ಈಜುಕೊಳ. ಹೌದು. ಹೌದು.
ಸೂಪರ್.
ಇದ್ವಿ.
ಇಷ್ಟ.
ಆಲ್ರೆಡಿ ಹೇಳಿದ್ದೀನಿ ನಾನು. ತುಂಬಾ ಚೆನ್ನಾಗಿದೆ ಕಾಂತಾರ.
ಒಂಥರ ಇಂಟರ್ನ್ಯಾಷನಲ್ ಲೆವೆಲ್ ಹೋಗುತ್ತೆ.
ಇಂಟರ್ನ್ಯಾಷನಲ್ ಲೆವೆಲ್ಗೂ ಹೋಗ್ಲೇಬೇಕದು, ಹೋಗೇ ಹೋಗುತ್ತದು.
ಹೋಗಿ ಹೋಗಿ ಸಖತ್ತಾಗಿದೆ. ಹೌದು.
ತುಂಬಾ ಚೆನ್ನಾಗೈತೆ.
ಅದಾದ್ಮೇಲೆ ಫಿಲಂ ಥಿಯೇಟರ್ ಹೆಂಗಿತ್ತು?
ಫಿಲಂ ಮುಗಿಸ್ಕೊಂಡು ನಾವು ಇದಕ್ ಬಂದವು. ರಿಷಬ್ ಶೆಟ್ಟಿ ಆಕ್ಟಿಂಗ್ ಅಂತೂ ಸೂಪರ್ ಡೂಪರ್ ಬಿಡಿ.
ಆಗಿದೆ ಈಗೆಲ್ಲ ಗಾರ್ಡನ್.
ಇವಾಗೆಲ್ಲ ಡೆವಲಪ್ ಮಾಡಿದ್ದಾರೆ.
ಹೌದು.
ನೋಡಿ ತುಂಬಾ ಖುಷಿ ಆಯ್ತು, ಚೆನ್ನಾಗಿದೆ.
ಸರ್ ಸೋಸಿ ನೀರಜ್ ಅವರೆಲ್ಲ ಸುತ್ತು ಹೆಂಗಿದೆ ಅಂತೆಲ್ಲ ಗಾರ್ಡನ್.
ಮೊದ್ಲೆಲ್ಲ ಎಂಟ್ರೆನ್ಸ್ ಫೀಸ್ ಏನ್ ಇರ್ಲಿಲ್ಲ, ಇವಾಗ ಎಂಟ್ರೆನ್ಸ್ ಫೀಸ್ ಎಲ್ಲ ಮಾಡ್ಸಿ ತಗೊಂತಾರೆ.
ಇಲ್ಲಿ so thank you. One day trip super ಆಗಿತ್ತು. ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡಬೇಕು, ಹೆಲ್ಪ್ ಮಾಡಬೇಕು. ಈಗ ಈ ಯುವ ಪೀಳಿಗೆ, ಈಗ ಬರ್ತಿರೋ ವಿಡಿಯೋ ಯೂಟ್ಯೂಬರ್ಸ್ ಸ್ವಲ್ಪ ಸಪೋರ್ಟ್ ಮಾಡಬೇಕು. ಸಬ್ಸ್ಕ್ರೈಬ್ ಮಾಡಿ, ಚಾನಲ್ನ ನೋಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you. ನಮ್ಮ ನೀರಜ್ ಅವರು ಎಡಿಟರ್ ಅವ್ರು ಚೆನ್ನಾಗೆಲ್ಲ ಮಾಡ್ಕೊಡ್ತಾರೆ. And finally
ಎಲ್ಲರಿಗೂ ಬಾಯ್ ಬಾಯ್.
bye.